So guys, welcome back with another videos. And ಎರಡು ವಿಷಯಕ್ಕೆ ಬರ್ತೀನಿ. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನ ಸೆಕೆಂಡ್ನೇ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ರಜತ್ ಅವರು ತಮ್ಮ ಉಸ್ತುವಾರಿ ಜವಾಬ್ದಾರಿಯನ್ನ ಕರೆಕ್ಟ್ ಆಗಿ ಮಾಡಿದ್ದಾರೆ.
ನಿಮ್ಗೆ ಅನ್ಸುತ್ತೆ ಗೈಸ್?
ಕಾನ್ಸಂಟ್ರೇಷನ್ ನಮ್ಮ ಮೇಲೆ ಜಾಸ್ತಿ ಇತ್ತು ಅಂತ.
ಫೇವರಿಸಮ್ ಇತ್ತಲ್ಲ?
ಹ್ಞೂ
ಫೇವರಿಸಮ್ ನಾನು ಯಾವುದೇ ಕಾರಣಕ್ಕೂ ಮಾಡಲ್ಲ ಸರ್.
ಹೌದಾ?
ಇಡೀ ವಾರ ಪ್ಯಾಟರ್ನ್ ತರ ಕಾಣಿಸಿದೆ ರಜತ್ ನಿಮ್ ಬಗ್ಗೆ. And every time Bhavya
Bhavya
ಉಸ್ತುವಾರಿನ ಎರಡ್ ಕೈಲಿ ಹಿಡಿಬಹುದಾ ಅಂತ ಕೇಳ್ದೆ sir.
No, you didn't. What you think? ನಾನು ಸ್ಯಾಟರ್ಡೆ ಬರೋಕ್ಕಿಂತ ಮುಂಚೆ ಎಷ್ಟು ಝೂಮ್ ಆಗಿ ನೋಡಿರಲ್ಲ ನಿಮ್ಮನ್ನೆಲ್ಲ.
ಡಿಸಿಷನ್ಸ್ ತಗೊಳಕ್ಕೆ ಯಾರೂ ಬಿಟ್ಟಿಲ್ಲ.
ಉಸ್ತುವಾರಿ ಮಾಡೋ ಮಿಸ್ಟೇಕ್ ಅಲ್ಲಿ how many people lose? ಆ ಲೀಡರ್ಶಿಪ್ ಕ್ವಾಲಿಟಿ ಕಾಣಲ್ಲ ರಜತ್.
ಹೌದು.
ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಸೊ ಇವತ್ತಿನ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಕಂಪ್ಲೀಟ್ ರಜತ್ಗೆ ಮತ್ತು ಭವ್ಯಂಗೆ ಕ್ಲಾಸ್ ಇರೋ ರೀತಿ ಕಾಣಿಸಿದೆ. ಇದನ್ನು ಬಿಟ್ಟು ಕೂಡ ಬೇರೆ ವಿಷಯದ ಬಗ್ಗೆ ಚರ್ಚೆ ಆಗುತ್ತೆ, ಆದರೆ ಮೇನ್ ಹೈಲೈಟ್ ಆಗಿರುವಂಥ ವಿಷಯಗಳು ಇವರಿಬ್ಬರಿಗೆ ಸಂಬಂಧಪಟ್ಟಂಗೆ ಇರುವಂಥದ್ದು. ಸೊ ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಏನು ಅನ್ಸುತ್ತೆ ಗೈಸ್ ನಿಮಗೆ? ಆ್ಯಂಡ್ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಅಂತ ಬಂದಾಗ ಎಕ್ಸ್ಪೆಕ್ಟೇಷನ್ ಅಂತೂ ತುಂಬ ಜಾಸ್ತಿನೇ ಇರುತ್ತೆ, ಅದು ತಕ್ಕಂತೆಯೇ ಆಗುತ್ತೆ ಅಂತ ಕಾದು ನೋಡಬೇಕು. ಜೊತೆಗೆ ಇಲ್ಲಿ ಮೇಯ್ನಾಗಿ ಏನು ಒಂದು ವಿಷಯ ನಾವು ಅಬ್ಸರ್ವ್ ಮಾಡ್ತಿರೋದು ಅಂದರೆ, ತಪ್ಪುಗಳೆಲ್ಲರಿಗೂ ಕೂಡ ಆಗಿರುತ್ತೆ, ಬಟ್ ಎಲ್ಲರನ್ನೂ ಟ್ರೀಟ್ ಮಾಡೋದು ಮತ್ತು ಎಲ್ಲರಿಗೂ ಒಂದೇ ರೀತಿ ಮಾತಾಡೋದನ್ನ ನಾವು ನೋಡ್ತಿಲ್ಲ ಅಂತಲೇ ಹೇಳ್ಬೋದು. ತುಂಬ ಕಡೆ ಈ ಡಿಫ್ರೆನ್ಸ್ ಗೊತ್ತಾಗ್ತಿದೆ. ಇವಾಗ ತುಂಬ ಜನ ಇಲ್ಲಿ ತಪ್ಪು ಮಾಡ್ತಿದ್ದಾರೆ, ಮಾಡಿದ್ದಾರೆ, ಆ ತಪ್ಪಿಗೆ ಮಾತಾಡ್ತಿದ್ದಾರೆ, ಕ್ಲಾಸ್ ತಗೋತಿದ್ದಾರೆ, ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಆದರೆ ಇದೇ ರೀತಿ ಬೇರೆಯವ್ರು ತಪ್ಪು ಮಾಡಿದಾಗ ಯಾಕೆ ಆ ಕ್ಲಾಸ್ ಆಗಿಲ್ಲ ಅನ್ನೋ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಇದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇವಾಗ ಪ್ರೋಮೋ ನೋಡ್ತಾನೆ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ರಜತ್ ಅವರು ತಮ್ಮ ಉಸ್ತುವಾರಿ ಜವಾಬ್ದಾರಿಯನ್ನ ಕರೆಕ್ಟ್ ಆಗಿ ಮಾಡಿದ್ದಾರೆ.
ಹ್ಞೂ ನಿಮ್ಗೆ ಅನಿಸುತ್ತೆ ಗೈಸ್, ಇವಾಗ ನಮ್ಮ ರಜತ್ ಅವರು ಕ್ಯಾಪ್ಟನ್ ಆಗಿ ಉಸ್ತುವಾರಿ ಕೆಲಸಗಳನ್ನ ತುಂಬ ಚೆನ್ನಾಗಿ ಕರೆಕ್ಟಾಗಿ ಮಾಡಿದಾರೆ ಅಂತ ನಿಮ್ಗೆ ಅನ್ಸುತ್ತಾ? ಎಲ್ಲೂ ತಪ್ಪು ಮಾಡಿಲ್ವಾ ಅವರು? ಫೇವರಿಸಮ್ ಮಾಡಿಲ್ವಾ? ನೀವೇ ಹೇಳಿ. ಈಗ ಆ್ಯಕ್ಚುಲಿ ನಾನು ಕಮೆಂಟ್ ಸೆಕ್ಷನ್ ನೋಡ್ತಿರ್ಬೇಕಾದ್ರೆ ಎರಡು ಒಪಿನಿಯನ್ ನೋಡಿದೆ. ಎಲ್ಲ ವಿಷಯಗಳಿಗೂ ಕೂಡ ಎರಡು ಒಪಿನಿಯನ್ ಅದು ಇದ್ದೇ ಇರುತ್ತೆ. ಅಂದರೆ ಜನ ಹಂಗೂ ನೋಡ್ತಾರೆ, ಹಿಂಗೂ ನೋಡ್ತಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೋದು. ಅಂದರೆ ನಾವು ಹೇಗೆ ನೋಡ್ತೀವಿ ಅನ್ನೋದ್ರ ಮೇಲೆ ಪ್ರತಿಯೊಂದು ವಿಷಯ ಕೂಡ ಡಿಪೆಂಡ್ ಆಗ್ತಾ ಹೋಗುತ್ತೆ. ಅವ್ರವ್ರ ಪರ್ಸ್ಪೆಕ್ಟಿವ್ ಎಲ್ಲ ರೈಟೇ ಇರ್ತಾರೆ, ಬೇರೆ ಪರ್ಸ್ಪೆಕ್ಟಿವಿಂದ ನೋಡಿದಾಗ ಕಂಪೇರ್ ಮಾಡ್ಕೊಂಡಾಗ ನಮ್ಗೆ ಸತ್ಯ ಯಾವುದು ಅಂತ ಗೊತ್ತಾಗುತ್ತೆ, ಓಕೆನಾ? ಆ್ಯಂಡ್ ಜೊತೆಗೆ ಇಲ್ಲಿ ಮೇನ್ ಆಗಿ ನೀವು ನೋಡಿರ್ಬೋದು, ಎಪಿಸೋಡಲ್ಲೂ ಕೂಡ ಪ್ರತಿ ವಾರ ನೋಡ್ಕೊಂಡು ಬಂದಿದ್ದೀರಾ. ಇದ್ರ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ತುಂಬ ಕ್ಲಿಪ್ಸ್ಗಳನ್ನ ಉಸ್ತುವಾರಿ ರಿಲೇಟೆಡ್ ತುಂಬ ಪೋಸ್ಟ್ಗಳು ಮಾಡಿದ್ದೀರಾ. ಇದ್ರ ಜೊತೆಗೆ ನಾನು ಕೂಡ ವೀಡಿಯೋ ಮಾಡಿದ್ದೆ. ಆ್ಯಂಡ್ ಇದ್ರ ತಕ್ಕಂತೆ ಇವಾಗ ಬಿಗ್ ಬಾಸ್ ಅವರು ಕೂಡ ನೋಡ್ರಪ್ಪ, ನೀವು ಇಲ್ಲಿ ಉಸ್ತುವಾರಿ ಕೆಲಸ ಈ ಥರ ಮಾಡಿದ್ದೀರಾ, ಅದಕ್ಕೆ ಪ್ರೂಫ್ಗಳಿದೆ. ಆ್ಯಂಡ್ ಇದು ಒಂದು ಪ್ಯಾಟರ್ನ್ ಫಾಲೋ ಆಗಿದೆ, ಇದಕ್ಕೋಸ್ಕರ ನಾವು ನಿಮ್ಮ ಉಸ್ತುವಾರಿ ಬಗ್ಗೆ ಕ್ವಶನ್ ಮಾಡ್ತಿರೋದು. ಇಲ್ಲಿ ಎಲ್ಲ ಒಂದು ಕಡೆ ನೀವು ಫೇವರ್ ಮಾಡಿದ್ದೀರಾ ಮತ್ತು ತಪ್ಪು ಮಾಡಿದಿರೋ ಅನ್ನೋದು ಕಾಣಿಸ್ತಿದೆ. ಸೊ ಹಾಗಾಗಿ ಇದಕ್ಕೇನು ಹೇಳ್ತೀರಾ ಅಂತ ಒಂದು ಪ್ರಶ್ನೆ ಇಟ್ಟಿದ್ದಾರೆ. ಸೊ ಇದನ್ನೆಲ್ಲ ನೋಡಿದ ಮೇಲೆ ನಿಮ್ಮ ಅನಿಸಿಕೆ ಏನು ಗೈಸ್? ಆ್ಯಂಡ್ ಜೊತೆಗೆ ಇಲ್ಲಿ ನನ್ನ ಪ್ರಕಾರ ಏನಪ್ಪ ಅಂದರೆ ರಜತ್ ಒಂದು ಒಳ್ಳೆ ಲೀಡರ್ ಆಗ್ಬೋದಾಗಿತ್ತು. ಆಮೇಲೆ ಇನ್ನೊಂದು ಹೆಂಗೆ ಗೊತ್ತಾ, ಇಲ್ಲಿ ಬಿಗ್ ಬಾಸ್ ಮಾಡಿರುವಂಥ ಎಲ್ಲ ಸ್ಪರ್ಧಿಗಳು ಕೂಡ ಇವ್ರ ಮಾತಿಗೆ ಸ್ವಲ್ಪ ಅಟೆನ್ಷನ್ ಕೊಡ್ತಾರೆ. ಒಳ್ಳೆ ಲೀಡರ್ ಆಗ್ಬೋದಾಗಿತ್ತು ಅಂತ ಅನ್ಸುತ್ತೆ ಈ ವಾರ. ಎಲ್ಲ ಒಂದು ಕಡೆ ಅದನ್ನ ಮಿಸ್ ಮಾಡ್ಕೊಂಡ್ರು. ಜೊತೆಗೆ ತುಂಬ ಕಡೆ ಅದು ಫೇವರ್ ಅಂತ ನಮಗೆ ಕ್ಲಿಯರಾಗಿ ಅನ್ಸೋಕ್ಕೆ ಕಾರಣ ಏನಪ್ಪ ಅಂದರೆ ಅಲ್ಲೊಂದು ಪ್ಯಾಟರ್ನ್ ಫಾಲೋ ಆಗಿದೆ ಅಂತ ಇವಾಗ ತೋರಿಸ್ತಾರಲ್ಲ ಅದೇನೆ. ಅದಿರಲಿಲ್ಲ ಅಂದರೆ ನಾವು ಕೂಡ ಅನ್ಕೋತಿಲ್ಲ, ಎಲ್ಲ ಒಂದು ಕಡೆ ಬಿಡುಗರು ಗೊತ್ತಾಗಲ್ಲ, ಯಾಕಂದ್ರೆ ಗೇಮ್ಗಳು ಅದೇ ರೀತಿ ಇತ್ತು, ಫಾಸ್ಟಾಗಿ ಆಗ್ತಿತ್ತು, ಮತ್ತು ಕ್ಲಿಯರಾಗಿ ನೋಡಿಲ್ಲ ಅಂದ್ರೂ ಕೂಡ ಸುಮ್ಮನೆ ಏನೋ ಒಂದು ಇದರ ರೀತಿ ಕೊಡೋ ಬದಲು ಮೆಚ್ಚು ಆಟಗಳು ಆಡಬೋದು, ಕ್ಲಿಯರಾಗಿ ಅವ್ರು ಏನು ನೋಡಿದ್ರೆ ಅದು ತಕ್ಕಂತೆ ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿತ್ತು. ಆದರೆ ಇವಾಗ ನಮಗೆ ಆಲ್ರೆಡಿ ಎಲ್ಲ ಸಾಕ್ಷಿಗಳನ್ನು ಕೂಡ ನಮ್ಮ ಬಿಗ್ ಬಾಸ್ ಅವರೇ ಕಣ್ಣು ಮುಂದೆ ಇಟ್ಟಿದ್ದಾರೆ. ಸೊ ಇದನ್ನು ನೋಡಿದ ಮೇಲೆ ಕೂಡ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.
ಕಾನ್ಸಂಟ್ರೇಷನ್ ನಮ್ಮ ಮೇಲೆ ಜಾಸ್ತಿ ಇತ್ತು ಅಂತ.
ಸೊ ನಮ್ಮ ಗೌತಮ್ ಹೇಳ್ತಿರುವಂಥದ್ದು ಕಾನ್ಸಂಟ್ರೇಷನ್ ನಮ್ಮ ಮೇಲೆ ಜಾಸ್ತಿ ಇತ್ತು ಅಂತ. ನಾನು ಇದನ್ನು ಕೂಡ ಮೆನ್ಷನ್ ಮಾಡಿದ್ದೆ. ಏನಪ್ಪ ಅಂದರೆ ಈ ಟೀಮ್ ಅವರು ತಪ್ಪು ಮಾಡಿದಾಗ ತುಂಬ ಬೇಗ ಅದಕ್ಕೆ ರಿಯಾಕ್ಟ್ ಮಾಡ್ತಾಯಿದ್ರು, ಆ ಟೀಮವ್ರು ಮಾಡಿದಾಗ ಅದು ಕತೆಗಳು ಬೇರೆ ಆಗ್ತಿತ್ತು. ಅದು ಲಕ್ ಇರ್ಬೋದು, ಹಿಂಗೆ ಇಟ್ಕೋಬೋದು ತಾನೇ, ಇಟ್ಕೊಂಡ್ರೆ ಏನು ತಪ್ಪು, ಇದ್ದರೆ ಏನಾಗುತ್ತೆ, ಮಡಗಿದ್ರೆ ಏನಾಗುತ್ತೆ, ಅದ್ರ ಮೇಲೆ ಕೂತ್ಕೊಂಡು ಕೂತ್ಕೊಬಾರ್ದು ಅಂತ ಇದೆಯಾ, ಈ ಥರ ಕ್ವಶನ್ ಮಾಡ್ತಾಯಿದ್ರು. ಇದು ಆಗನ್ಸುತ್ತೆ, ಯಾಕಂದರೆ ಇವಾಗ ಅದು ನೋಡ್ತಿರ್ಬೇಕಾದ್ರೆ ಅದೇ ರೀತಿ ಹೋಗಿದೆ. ಸೊ ಹಾಗಾಗಿ
ಫೇವರಿಸಮ್ ಇತ್ತಲ್ಲ. ಫೇವರಿಸಮ್
ಮಂಜಣ್ಣ ಹೇಳ್ತಿರುವಂಥದ್ದು ಫೇವರಿಸಮ್ ಇತ್ತು ಅಣ್ಣ ಅಂತ. ಯಾಕಂದರೆ ಎಲ್ಲರಿಗೂ ಹಾಗೆ ಅನಿಸಿದೆ. ಆ್ಯಂಡ್ ಇನ್ಫ್ಯಾಕ್ಟ್ ಅವರ ನಮಗೇನೆ ಹೊರಗಡೆ ಇರೋರಿಗೆ ಅನ್ಸುತ್ತೆ ಅಂದರೆ ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಅನ್ಸಲ್ವಾ. ಅದ್ರಲ್ಲೂ ಕೂಡ ಚೈತ್ರಕ್ ಅವ್ರದ್ದು ರಿಯಾಕ್ಷನ್ ಇರುತ್ತೆ ಒಂದು, ಆ ರಿಯಾಕ್ಷನ್ ನೋಡ್ರೆ ಹೆವಿ ಕೂಳೆ ಆಗಿತ್ತು.
ನಾನು ಯಾವುದೇ ಕಾರಣಕ್ಕೂ ಮಾಡಲ್ಲ ಸರ್.
ನಾನು ಇದನ್ನು ಹೇಳಿದ್ದೆ ಆ್ಯಕ್ಚುಲಿ, ರಜತ್ನ ಪ್ರಶ್ನೆ ಮಾಡಿದ್ರೆ ಖಂಡಿತವಾಗ್ಲೂ ರಜತ್ ಅವರು ಇದೇ ರೀತಿ ರಿಯಾಕ್ಷನ್ ಕೊಡ್ತಾರೆ ಅಂತ. ಯಾಕಂದರೆ ಕ್ಲಿಯರಾಗಿ ಗೊತ್ತಾಗುತ್ತೆ ಅವ್ರ ಕ್ಯಾರೆಕ್ಟರ್ ಇರೋದೇ ಹಾಗೆ. ಜೊತೆಗೆ ನಾನು ಇದೊಂದು ಕಾರಣದಿಂದನೇ ಎಲ್ಲೋ ಒಂದು ಕಡೆ ರಜತ್ ಅವರು ಫೇವರ್ ಮಾಡಲ್ಲ ಅನ್ನೋ ನಂಬಿಕೆ ನಂಗಿತ್ತು. ಯಾಕಂದರೆ ಅವ್ರು ಆನೆಸ್ಟ್ ಆಗಿದ್ದಾರೆ, ಇರೋದನ್ನೇ ಹೇಳ್ತಾರೆ, ಸುಮ್ಮನೆ ಸುಳ್ಳೆಲ್ಲ ಹೇಳಲ್ಲ, ನಾಟಕ ಮಾಡಲ್ಲ ಅನ್ನೋದು ಒಂದು ನಂಬಿಕೆ ಅಷ್ಟು ದಿನ ನೋಡ್ಕೊ ಬಂದಿದ್ದರಿಂದ. ಬಟ್ ಅದು ಯಾಕೋ ಸ್ವಲ್ಪ ನಂಬಿಕೆ ಕಡಿಮೆ ಆಗ್ಬಿಡ್ತು ಅಂದರೆ ಕಡಿಮೆ ಮಾಡಿಸ್ರು ಅಂತಲೇ ಹೇಳ್ಬೋದು. ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ನಾನು ಮೊದಲು ಕೂಡ ಹೇಳಿದ್ದೆ ಫಸ್ಟ್ ವಿಡಿಯೋ ಮಾಡಿದಾಗ, ರಜತ್ ಫೇವರ್ ಮಾಡಿಲ್ಲ, ಬಟ್ ಎಲ್ಲೋ ಒಂದು ಕಡೆ ಜಡ್ಜ್ ಮಾಡ್ಬೇಕಾದ್ರೆ ವಿಷಯಗಳನ್ನ ತಿಳ್ಕೊಬೇಕಾದ್ರೆ ಅಥವಾ ಒಂಥರ ಮೆಚ್ಯೂರಾಗಿ ಥಿಂಕ್ ಮಾಡಿಲ್ಲ, ತಪ್ಪು ಮಾಡಿದಾರೆ ಅಂತ ಹೇಳ್ತಿದ್ದೆ. ಯಾಕಂದರೆ ಇವ್ರು ಹೆಂಗೆ ಥಿಂಕ್ ಮಾಡ್ತಿರ್ಬೋದು ಅಂತ ನಾನು ಹೆಂಗೆ ಥಿಂಕ್ ಮಾಡಿದೆ ಅಂದರೆ, ಎಲ್ಲ ಒಂದು ಕಡೆ ನಾನು ಉಸ್ತುವಾರಿ ಆಗಿದ್ದೀನಿ, ನಾನು ಯಾರು ಇದಕ್ಕೂ ಕೂಡ ಇನ್ಫ್ಲೂಯೆನ್ಸ್ ಆಗೋದು ಬೇಡ. ಆ್ಯಂಡ್ ನನಗೆ ಹೇಗೆ ಅನಿಸುತ್ತೆ, ನಾನು ಹೇಗೆ ನೋಡಿರ್ತೀನಿ, ನನಗೆ ಹೇಗೆ ಕಾಣಿಸ್ತು ಅದಕ್ಕೆ ತಕ್ಕಂತೆ ನಾನು ಕೂಡ ನಾನು ನಿರ್ಧಾರ ತಗೋತೀನಿ, ಆ ಥರ ಯೋಚನೆ ಮಾಡ್ತೀನಿ ಅಂತ ನಾನು ಅಂದ್ಕೊಂಡೆ. ಅದಕ್ಕೆ ತಕ್ಕಂತೆ ಯೋಚನೆ ಮಾಡಿ ಆ ಥರ ಮಾತಾಡಿದ್ದು. ಬಟ್ ಅದಾದಮೇಲೆ ಕೆಲವು ವಿಷಯಗಳು, ಈಗ ಮಂಜಣ್ಣಂಗೆ ಏಟ್ ಬೀಳ್ತು ಅಂದಾಗ ಅಲ್ಲಿ ಮೋಕ್ಷಿ ಮತ್ತು ಭವ್ಯರು ಹೊಡೆದಿರ್ತಾರೆ, ಅದ್ರ ಬಗ್ಗೆ ಏನು ಮಾತಾಡ್ದಂತಿದ್ದಂಥದ್ದು. ಜೊತೆಗೆ ಇಲ್ಲಿ ಒಂದಿಷ್ಟು ಸ್ಟೋರಿ ಮಾಡ್ಬೇಕಾದ್ರೆ ಇಲ್ಲೊಂದಿಷ್ಟು ಆಗಿರುವಂಥದ್ದು, ಇವೆಲ್ಲ ನೋಡಿದಾಗ ಓಕೆ ಇಲ್ಲಿ ರಜತ್ಗೆ ಗೊತ್ತಿದ್ದು ಕೂಡ ಅದನ್ನು ಅಷ್ಟೊಂದು ಹೈಲೈಟ್ ಮಾಡೋಕೆ ಹೋಗಿಲ್ಲ. ಬಟ್ ಆ ಟೀಮಲ್ಲಿ ಏನೇ ಮಾಡಿದ್ರು ಕೂಡ ಅದನ್ನು ಹೈಲೈಟ್ ಮಾಡ್ತಾಯಿದ್ರು ಅನ್ನೋ ಒಂದು ಇದು ಬಂತು. ಸೊ ಹಾಗಾಗಿನೇ ಎಲ್ಲ ಒಂದು ಕಡೆ ಫೇವರ್ ಮಾಡಿದ್ರು ಅನ್ನೋ ಫೀಲ್ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡ್ತು.
ಈ ವಾರ ಪ್ಯಾಟರ್ನ್ ತರ ಕಾಣಿಸಿದೆ ರಜತ್ ನಿಮ್ ಬಗ್ಗೆ.
ಇದೇ ಇಂಪಾರ್ಟೆಂಟ್ ಆಗುವಂಥದ್ದು. ಇವಾಗ ಏನು ಗೊತ್ತಾ, ಈಗ ಸುದೀಪಣ್ಣ ಇವಾಗ ನಿಮಗೆ ಎಷ್ಟೋ ಜನಕ್ಕೆ ಅನ್ಸ್ಬೋದು ಇವ್ರು ಯಾಕೆ ಹಿಂಗೆ ಮಾತಾಡ್ತಾರೆ ಹಂಗೆ ಹಿಂಗೆ ಅಂತ. ಸುದೀಪಣ್ಣ ಮಾತಾಡೋ ರೀತಿ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಇಲ್ಲಿ ಅವ್ರ ಪರ್ಸ್ಪೆಕ್ಟಿವ್ಗಿಂತ ಹೆಚ್ಚಾಗಿ ಹೊರಗಡೆ ಹೇಗೆ ಕಾಣಿಸ್ತಿದೆ ಅನ್ನೋದನ್ನ ತರಕ್ಕೆ ಇಷ್ಟಪಡ್ತಾರೆ ಅವರು. ಸೊ ಈಗ ಏನು ಗೊತ್ತಾ, ಈ ಥರ ಪ್ಯಾಟರ್ನ್ ಬಗ್ಗೆ ಮಾತಾಡ್ತಿದ್ದಾರೆ ಇಲ್ವಾ ಹೊರಗಡೆ ಜನ ಮಾತಾಡ್ತಿದ್ದಾರೆ ಅಲ್ವಾ. ಸೊ ಈಗ ಹೆಂಗಿರು ಸಪೋರ್ಟ್ ಮಾಡೋರು ಹೆಂಗಿರು ಸಪೋರ್ಟ್ ಮಾಡ್ತಾರೆ, ಆದರೆ ಈ ಥರ ಪ್ಯಾಟರ್ನ್ ಕಾಣಿಸ್ತಿದೆ ಅಂತ ಏನು ಹೇಳ್ತಾ ಇದ್ದಾರೆ ಇವಾಗ, ಸೊ ಅದ್ರ ಬಗ್ಗೆ ಪ್ರಶ್ನೆ ಮಾಡಿದಾಗ ಮಾತ್ರ ಉತ್ತರ ಸಿಗುತ್ತೆ. ಹಾಗಾಗಿನೇ ಈ ಥರ ಪ್ರಶ್ನೆಗಳು ಮಾಡೋಂಥದ್ದು. ಸೊ ಇಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಒಪಿನಿಯನ್ ಬೇಡ ಅಂತ ಅನ್ಸುತ್ತೆ. ಆ್ಯಂಡ್ ಈ ಪ್ಯಾಟರ್ನ್ ತುಂಬ ಕ್ಲಿಯರಾಗಿ ಕಾಣಿಸುತ್ತೆ.
And every time Bhavya is there.
ನನಗೆ ಇದೋ ಸ್ವಲ್ಪ ಶಾಕ್ ಆಯಿತು, ಓಕೆನಾ. ಅಂದರೆ ಇಲ್ಲಿ ಭವ್ಯರ ಹೆಸರನ್ನ ಮತ್ತೆ ಯಾಕೆ ತಾಕೋತಿದ್ದಾರೆ ಅಂತ ನನಗೆ ಅರ್ಥ ಆಗಿಲ್ಲ. ಯಾಕಂದರೆ ಇಲ್ಲಿ ರಜತ್ ತಪ್ಪು ಮಾಡಿದ್ದಾರೆ ಒಪ್ಕೊಳ್ಳೋಣ, ರಜತ್ ತಪ್ಪು ಮಾಡಿರೋದಕ್ಕೆ ರಜತ್ ಮಾತಾಡ್ತಿದ್ದಾರೆ ಫೈನ್. ಹನುಮಂತಣ್ಣ ವಿಷಯದಲ್ಲಿ ಭವ್ಯವ್ರು ಮಾಡಿರೋ ತಪ್ಪು ಅದ್ರ ಬಗ್ಗೆ ಮಾತಾಡಿದ್ರು ನನಗೆ ಖುಷಿ. ಯಾಕಂದರೆ ಪ್ರೀವಿಯಸ್ ವಿಡಿಯೋದಲ್ಲಿ ಕೂಡ ಯಾರೋ ಒಬ್ರು ಕಮೆಂಟ್ ಹಾಕಿರು, ಆ ಕಮೆಂಟ್ಗೆ ಏನಂತ ಹಾಕಿರು ಅಂದರೆ ಭವ್ಯನ ಟಾರ್ಗೆಟ್ ಮಾಡ್ತಾರೆ ಅಂತ ಅನ್ಸಲ್ಲ ಒಬ್ರು, ಯಾಕೆ ಪ್ರತಿ ಸಲ ಅವ್ರನ್ನೇ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳಿದಾಗ ನಾನು ಹೇಳಿದ್ದೇನಪ್ಪ ಅಂದರೆ ಟಾರ್ಗೆಟ್ ಅಂತ ಅನ್ಕೊಳಕೋಬೇಡಿ, ಎಲ್ಲನೂ ಟಾರ್ಗೆಟ್ ಆಗಿರೋದಿಲ್ಲ, ಅಲ್ಲಿ ತಪ್ಪಾಗಿದೆ ಅವ್ರ ಕಡೆಯಿಂದ, ಅದಕ್ಕೊಂದು ಕ್ಲಾಸ್ ನಡೆಯುತ್ತೆ. ಆ್ಯಂಡ್ ಆ ಕ್ಲಾಸ್ ತಗೊಂಡಾಗ ಒಂದು ಲರ್ನಿಂಗ್ ಅಂತ ಕಲಿಯೋಂಥದ್ದಿರುತ್ತೆ, ಜೊತೆಗೆ ಅದರಿಂದ ಒಂದು ಮೆಚುರಿಟಿ ಬೆಳೆಯುತ್ತೆ, ಮತ್ತೆ ಆ ತಪ್ಪಳಾಗಲ್ಲ ಅನ್ನೋ ರೀತಿ ನಾನು ಹೇಳಿದ್ದೆ. ಆದರೆ ಇದನ್ನು ನೋಡ್ತಿರ್ಬೇಕಾದ್ರೆ ನನಗೆ ಅರ್ಥ ಆಗದೆ ಇರೋ ಒಂದು ವಿಷಯ ಏನಂದರೆ, ಭವ್ಯವ್ರು ಮಾತ್ರ ಇದ್ರ ಅಲ್ಲಿ ಎಲ್ಲ ಪ್ಯಾಟ್ರನಲ್ಲೂ ಇವ್ರು ಹೇಳ್ತಿರೋದು ಏನಪ್ಪ ಅಂದರೆ ಹೊರಗಡೆ ಕಾಣಿಸ್ತಿದೆ ಅಂತ. ಹೊರಗಡೆ ಕಾಣಿಸ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ನನಗೆ ಈ ಒಪಿನಿಯನ್ ಹೇಳಿದಾಗ ಇವರೇ ಒಂದು ಇಮೇಜ್ನ ಅಥವಾ ಒಂದು ಒಪಿನಿಯನ್ನ ಕ್ರಿಯೇಟ್ ಮಾಡ್ತಾರೆ ಅನ್ನೋ ಫೀಲ್ ಆಯ್ತಿತ್ತು. ಯಾಕಂದರೆ ಅಲ್ಲಿ ಭವ್ಯ ಅವ್ರು ಇದ್ದಾರೆ ಅನ್ನೋದು ಎಷ್ಟು ಸತ್ಯನೋ ಅದೇ ರೀತಿ ಬೇರೆಯವ್ರು ಇದ್ದಾರೆ ಅನ್ನೋದು ಕೂಡ ಸತ್ಯ ಇದೆ. ಅದು ಯಾಕೆ ಮಾತಾಡಲ್ಲ? ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಆ ಬಲೂನ್ ಟಾಸ್ಕಲ್ಲೂ ಕೂಡ ಹನುಮಂತಣ್ಣ ಇದ್ದರು ಮತ್ತು ತ್ರಿವಿಕ್ರಮ್ ಇದ್ದರು, ಇನ್ನು ಬೇರೆಯಲ್ಲೂ ಕೂಡ ನಿಮಗೆ ತ್ರಿವಿಕ್ರಮ್ ಕಾಣಿಸ್ತಾರೆ. ಇದೆಲ್ಲ ಏನು ತಲೆ ಏನು ಅದೇನೋ ಅವ್ರಿಗೆಲ್ಲ ಏನು ಕಾಣಿಸೋದೇ ಅಲ್ವಾ, ಏನು ಕತೆ ನಂಗಂತೂ ಅರ್ಥ ಆಗ್ತಿಲ್ಲ. ಅದನ್ನು ಕೂಡ ಕನ್ಸಿಡರ್ ಮಾಡಬೇಕಲ್ವಾ? ಇವಾಗ ಭವ್ಯ ಇದ್ದಾರೆ ಅನ್ನೋದು ಎಷ್ಟು ಸತ್ಯನೋ ಎಲ್ಲದರಲ್ಲೂ ಇದ್ದಾರೆ, ಯಾಕಂದರೆ ಅದೊಂದು ಟೀಮ್ ಇತ್ತು, ಅದೇ ತಕ್ಕ ಅದು ತಕ್ಕಂತೆಯೇ ಬೇರೆದ್ರಲ್ಲೂ ಕೂಡ ಬೇರೆಯವರು ಇದ್ದಾರೆ. ಸೊ ಅದದ್ದೆಲ್ಲ ಮ್ಯಾಟ್ರೇ ಅಲ್ವಾ ಅನ್ನೋದು ನನ್ಗೆ ಅನ್ಸೋಂಥದ್ದು.
ಎರಡ್ ಕೈಲಿ ಹಿಡಿಬಹುದಾ ಅಂತ ಕೇಳ್ದೆ ಸರ್.
ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಮೋಕ್ಷಿತ್ ಅವ್ರದ್ದು ವಿಷಯದಲ್ಲೂ ಕೂಡ ಫೇವರಿಸಮ್ ಆಗಿದೆ ಅನ್ನೋದು ಬಂತಲ್ವಾ. ಸೊ ಇವರೆಲ್ಲರೂ ಕೂಡ ಇನ್ಕ್ಲೂಡ್ ಆಗಿದ್ದಾರಲ್ವಾ, ಮತ್ತು ಇವ್ರ ಬಗ್ಗೆ ಎಲ್ಲ ಯಾಕೆ ಮಾತಾಡಲ್ಲ? ಇವರು ಕೂಡ ಈ ಎಲ್ಲದರಲ್ಲೂ ಕೂಡ ಭಾಗಿಯಾಗಿರ್ಬೇಕಾದ್ರೆ ಯಾಕೆ ಬರೀ ಭವ್ಯ ಅನ್ನೋ ಒಂದು ಪ್ರಶ್ನೆ ಹಂಗೆ ಬರುತ್ತೆ. ಇದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ತುಂಬ ಜನ ಹೇಳುವಂಥದ್ದು ಕಲರ್ಸ್ ಕನ್ನಡದ ಮನೆ ಮಗಳು ಅವ್ಳಿಗೆ ಸಪೋರ್ಟ್ ಸಿಗುತ್ತೆ ಹಾಗೆ ಅಂತ. ನಂಗೆ ಆ್ಯಕ್ಚುಲಿ ನಗು ಬರುತ್ತೆ ಆ ಕಮೆಂಟ್ಗಳನ್ನು ನೋಡ್ತಿರ್ಬೇಕಾದ್ರೆ. ಯಾಕಂದರೆ ನನ್ನ ಪ್ರಕಾರ ಈ ಸೀಸನ್ ಅತಿ ಹೆಚ್ಚು ಕ್ಲಾಸ್ ಆಗಿರುವಂಥದ್ದು, ಅತಿ ಹೆಚ್ಚು ಹತ್ತಿರೋದು ಭವ್ಯಗೌಡನೇ. ಅದು ನೋಡ್ರೆ ಬೇಜಾರಾಗುತ್ತೆ ಗುರು, ಇಷ್ಟು ಮಟ್ಟಿಗೆ ಆಗ್ತಾಯಿದ್ರು ಜನ ಅನ್ನೋದು ಫೇವರು ಮನೆ ಮಗಳು ಹಾಗೆ ಹೀಗೆ ಅಂತ. ಬಟ್ ಆ ರೀತಿ ನಡೀತಿಲ್ಲ. ಎಲ್ಲ ಒಂದು ಕಡೆ ನಂಗೆ ಅನ್ಸೋದು ಇಷ್ಟೊಂದು ಬೇಡ ಅಂತ ಅನ್ಸುತ್ತೆ ಭವ್ಯ ಗೌಡ ಮೇಲೆ, ತುಂಬ ಜಾಸ್ತಿ ಆಯ್ತೇನೋ ಅನ್ನೋ ಫೀಲ್ ಆಗ್ತಿರುವಂಥದ್ದು.
You didn't. What you think? ನಾನು ಸ್ಯಾಟರ್ಡೆ ಬರೋಕ್ಕಿಂತ ಮುಂಚೆ ಎಷ್ಟು ಝೂಮ್ ಹಾಕಿ ನೋಡಿರಲ್ಲ ನಿಮ್ಮ.
ಸೊ ಇಲ್ಲಿ ಒಂದು ಕಾನ್ವರ್ಸೇಷನ್ ನಡೆದಿದೆ ಅಂತ ಅನ್ಸುತ್ತೆ. ಸೊ ಇಲ್ಲಿ ಒಂದು ವಿಷಯ ಅಂದ್ರೆ ಏನಪ್ಪ ಅಂದರೆ ನೀವು ಕೇಳಿಸ್ಕೊಳ್ಳಿ
ಕೇಳ್ದೆ sir.
No, you didn't. What?
ಇದ್ರ ಬಗ್ಗೆ. ಅಲ್ಲಿ ಒಂದು ಜಗ್ಗೇನು ಇಟ್ಕೊಂಡಿರ್ತಾರೆ ಅದ್ರದ್ದು.
ಎರಡ್ ಕೈಲಿ ಹಿಡಿಬಹುದಾ ಅಂತ ಕೇಳ್ದೆ ಸರ್.
ಸೊ ಈ ಕತೆನ ಇವಾಗ ಹೇಳ್ತಿರೋದು ಭವ್ಯ ಅಂದರೆ ನಾನು ಕೇಳಿದೆ ಸರ್ ಅಂತ ಹೇಳಿದ್ದಾರೆ. ಸೊ ಇವಾಗ ಅಲ್ಲಿ ಕೇಳಿಲ್ಲ ಅನ್ನೋದೇ ಬಂತು ಅಂದರೆ ಅಗೇನ್ ರಾಂಗ್ ಆಗೋದು ಭವ್ಯನೇ. ಆ್ಯಂಡ್ ಇವಾಗ ಏನು ಗೊತ್ತಾ, ಇವಾಗ ಏನೋ ಅಲ್ಲಿ ಆಗಿದೆ ಅಂದ್ಬಿಟ್ಟು ಭವ್ಯ ಮಾಡಿದ್ದೆಲ್ಲ ಸರಿ ಅಂತ ಹೇಳೋಕ್ಕಾಗಲ್ಲ, ಭವ್ಯವರು ಒಪ್ಕೋಬೇಕಾಗತ್ತೆ. ನಾನು ಹನುಮಂತಣ್ಣ ವಿಷಯದಲ್ಲೂ ಅದನ್ನೇ ಹೇಳಿದ್ದೆ ಮೊದಲು. ಏನಪ್ಪ ಅಂದರೆ ಈಗ ಭವ್ಯವ್ರು ಹೊಡೆದ್ರು ಅಲ್ವಾ, ಅದಾದ್ಮೇಲೆ ಕೇಳ್ತಿರ್ಬೇಕಾದ್ರೆ ಹನುಮಂತಣ್ಣ ಹಿಡ್ಕೊಂಡು ಹೇಳಿದ್ರು ಅದಕ್ಕೆ ಅಂತ ಅನ್ನೋ ರೀತಿ ಮಾತಾಡ್ತಾರೆ, ಅದೆಲ್ಲ ರಾಂಗ್ ಅಲ್ವಾ. ಸೊ ಅದಕ್ಕೋಸ್ಕರನೇ ಇರೋದನ್ನ ಹೇಳಿದ್ರೆ ಬೆಸ್ಟು, ಇಲ್ದಿರೋದನ್ನ ಹೇಳಿದಾಗ ಸಿಗಾಕೋತೀರ. ಯಾಕಂದರೆ ಇಲ್ಲಿ ಎಲ್ಲವೂ ಕೂಡ ಕ್ಯಾಮ್ರಲ್ಲಿ ಕ್ಯಾಪ್ಚರ್ ಆಗಿದೆ, ಅಗೇನ್ ಪ್ಲೇ ಮಾಡಿದ್ರೆ ಮುಗ್ದೋಯ್ತು ಕತೆ.
No, you didn't. What you think? ನಾನು ಸ್ಯಾಟರ್ಡೆ ಬರೋಕ್ಕಿಂತ
ಸೊ ಸುದೀಪ್ ಅಣ್ಣ ಹೇಳ್ತಿರೋಂಥದ್ದು ಇಲ್ಲ ನೀವು ಕೇಳಿಲ್ಲ ಅಂತ ಹೇಳ್ತಿರೋಂಥದ್ದು, ನೀವು ಕೇಳಿಲ್ಲ ಅಂತ. ಸೊ ಇದು ಮ್ಯಾಟ್ರ್ ಆಗುತ್ತೆ. ಇವಾಗ ಏನು ಗೊತ್ತಾ, ಇಲ್ದಿರೋದು ಹೇಳಿದ್ರು ಕೂಡ ರಾಂಗ್ ಆಗುತ್ತೆ. ಭವ್ಯವ್ರು ಇಲ್ಲಿ ತಪ್ಪು ಮಾಡಿದಾರೆ ಅಂತ ಅನ್ಸುತ್ತೆ. ಇರೋದನ್ನ ಒಪ್ಕೊಡ್ರಪ್ಪ, ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಇಲ್ಲಿ ಉಸ್ತುವಾರಿದು ಕೂಡ ತಪ್ಪಿತ್ತು, ಉಸ್ತುವಾರಿ ಮಾತು ಕೇಳೋಕ್ಕೂ ತುಂಬ ಜನ ರೆಡಿ ಇರಲಿಲ್ಲ. ಹಿಂಗಿರ್ಬೇಕಾದ್ರೆ ಎಲ್ಲರದ್ದು ತಪ್ಪಿರ್ಬೇಕಾದ್ರೆ ತಪ್ಪಾಗುತ್ತೆ, ತಿದ್ಕೊಂಡು ಹೋಗಿ ಮುಂದೆ. ಅದನ್ನು ಬಿಟ್ಟು ಹೇಳ್ದಿರೋ ಮಾತನ್ನ ಹೇಳಿದ್ದೀವಿ ಅನ್ನುವಂಥದ್ದು, ಮಾಡಿದಿರೋದನ್ನ ಮಾಡಿದ್ದೀವಿ ಅನ್ನುವಂಥದ್ದು, ಮಾಡಿರೋದನ್ನ ಮಾಡಿಲ್ಲ ಅನ್ನುವಂಥದ್ದು, ಇದೆಲ್ಲ ಬೇಡ, ತಪ್ಪಾಗುತ್ತೆ.
ಮುಂಚೆ ಎಷ್ಟು ಝೂಮ್ ಹಾಕಿ ನೋಡಿರಲ್ಲ ನಿಮ್ಮನ್ನ.
ಸೊ ಇಲ್ಲಿ ಸುದೀಪ್ ಅಣ್ಣ ಪ್ರತಿಯೊಂದು ವಿಷಯ ಕೂಡ ಕ್ಲಾರಿಫಿಕೇಶನ್ ಇಟ್ಕೊಂಡೆ ಮಾತಾಡ್ತಾರೆ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ.
ಡಿಸಿಷನ್ಸ್ ತಗೊಳಕ್ ಇಲ್ಲಿ ಯಾರೂ ಬಿಟ್ಟಿಲ್ಲ.
ಉಸ್ತುವಾರಿ
ಡಿಸಿಷನ್ ತಗೊಳಕ್ಕೆ ಯಾರೂ ಬಿಟ್ಟಿಲ್ಲ ಅನ್ನೋದು ಹೇಗೆ ಅನ್ಸುತ್ತೆ ಗೈಸ್. ಬಟ್ ಏನಪ್ಪ ಅಂದರೆ ಕೆಲವೊಂದು ಸಲ ಈ ರಜತ್ ಅವರು ಹೋಗ್ಬಿಟ್ಟು ಫೋಲ್ ಅಂತ ಹೇಳಿದ್ರು ಕೂಡ ಕೇಳೋಕ್ಕೂ ರೆಡಿ ಇಲ್ಲ, ಜೊತೆಗೆ ಅದನ್ನು ಸ್ಟಾಪ್ ಮಾಡ್ತಿಲ್ಲ, ಫೋಲ್ ಆಗಿರಲಿಲ್ಲ. ಇದು ಸತ್ಯನೇ, ರಜತದೇ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅಲ್ಲಿರುವಂಥ ಸ್ಪರ್ಧಿಗಳು ಕೂಡ ಕೇಳಬೇಕಾಗಿತ್ತು. ಏನು ಎಳೆ ಮಕ್ಕಳ.
ಮಾಡೋ ಮಿಸ್ಟೇಕ್ ಅಲ್ಲಿ How many people lose? A
ಇದೇ ಇಂಪಾರ್ಟೆಂಟ್ ಆಗೋದು. ಸೊ ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಲೈಕ್ ತಪ್ಪುಗಳಾಗುತ್ತೆ, ತಪ್ಪುಗಳಾಗೋದ್ರ ಬಗ್ಗೆ ಏನಿಲ್ಲ, ಓಕೆನಾ. ಬಟ್ ಯಾವ ಟೈಮಲ್ಲಿ ಆಗ್ತಿದೆ, ಎಲ್ಲಿ ಆಗ್ತಿದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಇಲ್ಲಿ ಒಂದು ಟೀಮ್ ಕಂಪ್ಲೀಟ್ ಮಂಜಣ್ಣ ಟೀಮ್ಗೆ ಅನ್ಫೇರ್ ಆದಾಗ ಏನು ಅನ್ಸುತ್ತೆ ಅಂದರೆ, ಪಾಪ ಇವಾಗ ಒಬ್ಬರೂ ಇಲ್ಲ ಅಲ್ಲಿ ಆ ಆ ಟೀಮಿಂದ ಇಲ್ಲಿಗೆ ಟಿಕೆಟ್ ಫೈನಲ್ಗೆ. ಸೊ ಯಾರೊಬ್ರು ಗೆಲ್ಬೋದಾಗಿತ್ತೇನೋ, ಈಗ ಟಿಕೆಟ್ ಫೈನಲ್ ಮಂಜಣ್ಣಗೆ ಸಿಗ್ಬೋದಾಗಿತ್ತೇನೋ, ಗೌತಮಿಗೆ ಸಿಗ್ಬೋದಾಗಿತ್ತೇನೋ, ಧನುಣ್ಣಗೆ ಸಿಗ್ಬೋದಾಗಿತ್ತೇನೋ, ಚೈತ್ರಕ್ಕೆ ಸಿಗ್ಬೋದಾಗಿತ್ತು, ಕತೆಗಳೇ ಬೇರೆ ಆಗ್ತಿತ್ತು ಅಲ್ವಾ. ಸೊ ಹಿಂಗಿರಬೇಕಾದ್ರೆ ಎಲ್ಲೋ ಒಂದು ಕಡೆ ಇವ್ರು ತಗೊಂಡಂಥ ನಿರ್ಧಾರಗಳಿಗೆ ಇನ್ನೊಬ್ರು ಯಾರೋ ಬಲಿಯಾದ್ರು ಅನ್ನೋ ಒಂದು ಪಾಯಿಂಟ್ ಆಫ್ ವ್ಯೂ ಇಟ್ಕೊಂಡು ಸುದೀಪಣ್ಣ ಮಾತಾಡ್ತಿರೋಂಥದ್ದು. ಎಗೇನ್ ಇದೆಲ್ಲ ಹೊರಗಡೆ ಪರ್ಸ್ಪೆಕ್ಟಿವ್ ಏನಿದೆ ಅದನ್ನ ಇಟ್ಕೊಂಡು ಮಾತಾಡುವಂಥದ್ದು.
ಲೀಡರ್ಶಿಪ್ ಕ್ವಾಲಿಟಿ ಕಾಣಲ್ಲ ರಜತ್.
ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಖಂಡಿತ ನಾನು ಕೂಡ ರಜತ್ ಅವರಿಂದ ತುಂಬ ಎಕ್ಸ್ಪೆಕ್ಟ್ ಮಾಡಿದ್ದೆ. Because ನನ್ನ ಪ್ರಕಾರ ರಜತ್ ತುಂಬ ಆನೆಸ್ಟ್ ಗೈ. ನಾನು ಆವಾಗಲೂ ಕೂಡ ಭವ್ಯರ ವಿಷಯ ಒಂದು ಏನಾಗಿತ್ತು ಅವಾಗಲೂ ಕೂಡ ಹೇಳಿದ್ದೆ, ನಾನು ರಜತ್ ಮಾತು ನಾನು ನಂಬ್ತೀನಿ ಅಂತ. ಯಾಕಂದರೆ ಅವ್ರ ಮಾತಲ್ಲಿ ಸತ್ಯ ಇರುತ್ತೆ, ಅವ್ರ ಮಾತು ಏನು ಹೇಳಿರ್ತಾರೆ ಅದು ತಕ್ಕಂಡು ನಿಂತ್ಕೋತಾರೆ ಅಂತ. ಸೊ ಹಂಗಿದ್ರಿಂದ ಇಲ್ಲಿ ಗಂಟ ಒಪಿನಿಯನ್ ಚೇಂಜ್ ಆಗ್ತಿದೆ ಅಂದರೆ ಇಲ್ಲಿ ರಜತ್ ಅವರು ಸ್ವಲ್ಪ ತಪ್ಪು ಮಾಡಿದ್ರೆ ಅಂತ ಅನಿಸುತ್ತೆ. ನೋಡುವ ಏನಾಗುತ್ತೆ ಏನು ಕತೆ ಅಂತ. ನಿಮ್ಗೆ ಅನಿಸುತ್ತೆ ಗೈಸ್ ಇದ್ರ ಬಗ್ಗೆ? ಆ್ಯಂಡ್ ಇಲ್ಲಿ ಭವ್ಯವ್ರನ್ನ ಪದೇ ಪದೇ ಎಲ್ಲ ವಿಷಯಕ್ಕೂ ಎಳ್ಕೊಬರೋದು ಕೂಡ ಒಂದು ಸಲ ಒಂಥರ ಅನ್ಸುತ್ತೆ. ಯಾಕಂದರೆ ಭವ್ಯ ಏನು ತಪ್ಪು ಮಾಡಿದರೆ ಅದೇ ರೀತಿ ಬೇರೆ ಕೂಡ ತಪ್ಪು ಮಾಡಿರ್ತಾರೆ. ಜೊತೆಗೆ ಅವ್ರುಗಳ ಕ್ಲಾಸೇ ಆಗಿಲ್ಲ ಅಂದರೆ ಇವ್ರಿಗೆ ಮಾತ್ರ ಯಾಕೆ ಕ್ಲಾಸ್ ಅನ್ನೋ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಜೊತೆಗೆ ಟಾರ್ಗೆಟ್ ಅನ್ನೋ ರೀತಿ ಕಾಣಿಸುತ್ತೆ ಅನ್ನುತ್ತಲ್ಲ, ಅದು ಕೂಡ ಹೊರಗಡೆ ಒಪಿನಿಯನ್ ಅಂತ ತೊಗೊಂಡ್ರೆ ಹೌದು ಟಾರ್ಗೆಟ್ ರೀತಿನೇ ಕಾಣಿಸುತ್ತೆ. ಬಟ್ ಏನಪ್ಪ ಅಂದರೆ ಇಲ್ಲಿ ಒಂದು ವಿಷಯ ಸುದೀಪಣ್ಣ ಅಷ್ಟೊಂದು ಸ್ವಲ್ಪ ರಾಂಗ್ ಆಗಿರೋದು ಕಾರಣ ಅಲ್ಲಿ ಭವ್ಯವರು ಒಂದು ಹೇಳಿ ಅಂದರೆ ಆ ಜಗ್ಗದೇನಿದೆ ಅದು ಕೇಳಿದೆ ಅನ್ನೋ ರೀತಿ ಇದೆ ಹೇಳಿದ್ದಾರೆ. ಬಟ್ ಅದನ್ನು ಕೇಳಿಲ್ಲ ಅಂದ್ಬಿಟ್ಟು ಸುದೀಪಣ್ಣ ಕ್ಲಿಯರಾಗಿ ಹೇಳ್ತಿರೋಂಥದ್ದು. ಸೊ ಇಲ್ಲಿ ಮಾತು ಸ್ವಲ್ಪ ತಪ್ಪಾಗಿರೋದ್ರಿಂದ ಸುದೀಪಣ್ಣ ಅಷ್ಟು ರಾಂಗ್ ಆಗಿರೋಂಥದ್ದು. ಸೊ ಇದೆಲ್ಲನೂ ಕೂಡ ಇವತ್ತಿನ ಎಪಿಸೋಡಲ್ಲಿ ಕ್ಲಿಯರಾಗಿ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ತಪ್ಪು ಮಾಡೋ ಸಹಜ, ತಿದ್ಕೊಂಡು ಹೋಗಲಿ ಅಷ್ಟೇ ನಾನು ಹೇಳೋಂಥದ್ದು. ಪ್ರತಿದಿನ ಬದಲಾಗೋಕೆ ಒಂದು ಒಳ್ಳೆ ಅವಕಾಶ ಇರುತ್ತೆ, ಬದಲಾಗಿ ಅಷ್ಟೇ. ಇನ್ನು ನಿಮಗೆ ಅನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.